Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಫೈವ್ ಇಂದಿನ ಸಂಚಿಕೆ. ಇಂದು ನಾವು ತಪ್ಪು ಅನ್ನೋಕೆ ಆಗಲ್ಲ, ಆದರೆ ನನಗೆ ಅದು ಹಿಂಸೆ ಆಗ್ತಿದೆ. ಯಾವನೋ ಹುಡುಗನ ಕೈಯಲ್ಲಿ ಮೈ ಕೈ ಮುಟ್ಟಿಸ್ಕೊಳ್ಳೋಕೆ ಆಗ್ತಿಲ್ಲ. ನನಗೆ ಒಂಥರ ಅಸಹ್ಯ ಆಗುತ್ತೆ. ನಾವು ಹಳ್ಳಿಯವರು, ನಮಗೆ ಸಿಕ್ಕಿಯೋರ್ ಥರ ಎಕ್ಸ್ಪೋಸ್ ಮಾಡೋಕ್ಕೆ ಬರಲ್ಲ. ಹಾಗೆ ಯಾವನ್ಯಾವನ ಜೊತೆಗೆ ಹೀಗೆ ಅಷ್ಟು ಕ್ಲೋಸ್ ಆಗಿ ಇರೋಕೆ ನನಗಾಗಲ್ಲ ಎಂದು ಅಕ್ಷರಶಃ ತುಸು ಅಳು ಕೋಪದಿಂದ ಕಿರ್ಚಿದ್ಲು. ಅಗಸ್ತ್ಯ ಅವಳ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳುತ್ತಿಲ್ಲ ಎನ್ನುವಂತೆ. ಮುಂದೆ ಅಗಸ್ತ್ಯ ಇಂದು ಕಿರ್ಚಿದ್ದು ನೋಡಿ ನೆಟ್ಟುಸಿರು ಬಿಟ್ಟು, ಓಕೆ, ಈಗ ನೀನು ಆ ಹ್ಯಾಡ್ ಮಾಡಲ್ಲ ಅಷ್ಟೇ ತಾನೆ? ಸರಿ, ನಾಳೆ ಒಂದಿನ ಸೆಟ್ಗೆ ಹೋಗು, ನಾನು ನೋಡ್ಕೋತೀನಿ ಎಂದ. ಇಂದು ಹುಪ್ಪು ಗಂಟಿಗೆ ಗುರಾಯಿಸಿ, ಇವತ್ತಿನ ಸೀನ್ನೇ ನಾಳೆ ಶೂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಗೊತ್ತಾ, ನನಗೆ ಆಗಲ್ಲ ಎಂದವಳ ಕಣ್ಣೀರು ಕೆನ್ನೆ ಸೋಕಿದು. ಅವಳ ಕಣ್ಣೀರನ್ನು ನೋಡೋಕ್ಕಾಗದ ಅಗಸ್ತ್ಯ, ಇಂದು ಪ್ಲೀಸ್, ಹೀಗೆ ಮಾತು ಮಾತ್ಗೂ ಅಳುದು ಬಿಡು ಪ್ಲೀಸ್, ತಲೆನೋವು ಬರುತ್ತೆ, ಹೇಳ್ತಿದ್ದೀನಲ್ಲ, ನಾಳೆ ನೀನು ಹೋಗು, ಆಮೇಲೆ ನಾನು ನೋಡ್ಕೋತೀನಿ, I promise you. ನೀನು ಈ ಹ್ಯಾಡ್ ಶೂಟಿಂಗು ಮಾಡಬೇಕು, ನಿನ್ನ ಮನಸ್ಸಿಗೆ ಯಾವುದು ನೋವು ಆಗಬಾರ್ದು, ಹಾಗೆ ಮಾಡೋ ಜವಾಬ್ದಾರಿ ನಂದು ಎಂದ. ಆದರೆ ಇಂದು ಇನ್ನು ಅಗಸ್ತ್ಯನ ಮೇಲೆ ನಂಬಿಕೆ ಇಲ್ಲದವಳ ಥರ ಮುಖ ಊದಿಸ್ಕೊಂಡೆ ಕೂತಿದ್ರೆ ಅಗಸ್ತ್ಯ, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ ಇಂದು ಎಂದ ಅವಳನ್ನೇ ನೋಡ್ತಾ. ಇಂದು ಎರಡು ಸೆಕೆಂಡ್ ಅವನ ಮುಖನೇ ನೋಡಿ ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. Agastya, that's it, come on, ಈಗ ಫ್ರೆಶ್ ಆಗು, ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ, ನಿನ್ನ ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಎಂದ. ಇಂದು ಸರಿ ಎನ್ನುವಂತೆ ತಲೆ ಆಡಿಸಿ ಫ್ರೆಶ್ ಆಗೋಕೆ ವಾಶ್ರೂಮ್ಗೆ ಹೋದ್ಲು. ಅಗಸ್ತ್ಯ ಉಫ್ ಎಂದು ನಿಟ್ಟುಸಿರು ಚೆಲ್ಲಿ, ಈ ಹುಡುಗಿನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗುತ್ತೆ ಎಂದು ಯಾರಿಗೋ ಹುಪ್ಪು ಗಂಟಿಗೆ ಮೆಸೇಜ್ ಮಾಡಿ ತನ್ನ ಗಡ್ಡ ಸವರಿ ಶಿವಳಿಗಾಗಿ ಏನೆಲ್ಲ ಮಾಡಬೇಕು ಎಂದುಕೊಂಡು ಎದ್ದು ತಾನು ರೆಡಿಯಾದ. ಅಗಸ್ತ್ಯ ಹೇಳಿದಂತೆ ಅಗಸ್ತ್ಯ ಮತ್ತೆ ಇಂದು ಇಬ್ರು ಹೋಗಿದ್ದು ಲೋಟಸ್ ಟೆಂಪಲ್ಗೆ. ಅಲ್ಲಿ ಇಂದು ತುಸು ಮನಸ್ಸನ್ನ ತಿಳಿ ಮಾಡಿಕೊಂಡು ಸಂಜೆ ವಾಪಸ್ ಮನೆಗೆ ಬಂದ್ರು. ಎಂದಿನಂತೆ ಆ ಸಮಯ ಮನೆಯಲ್ಲಿ ಎಲ್ಲ ಕೂತು ಟೀ ಕಾಫಿ ಕುಡಿಯೋ ಸಮಯ. ಸ್ವರ್ಣ ಅವರು ತಲೆನೋವು ಹೋಯ್ತಾ ಎಂದರು. ಇಂದು ಅಣೆಮುಟ್ಟಿ. ಇಂದು ತುಸು ನಗು ಚೆಲ್ಲಿ ಅಗಸ್ತ್ಯನ ಕಡೆ ನೋಡಿದ್ಲು.
ಆದರೆ ಅಗಸ್ತ್ಯ ತನ್ನ ನೋಟ ಬೇರೆ ಕಡೆಗೆ ಚೆಲ್ಲಿ ತಾನು ಸೋಫಾ ಮೇಲೆ ಕೂತ. ಅವಳಿಗಾಗಿ ಕಾಫಿ ಮಾಡೋಕೆ ಹೋದವ ಅಡಿಗೆಯವರು ಮಾಡಿಕೊಡ್ತೀನಿ ಅಂದ್ರು ಬೇಡ ನಾನೇ ಮಾಡ್ತೀನಿ ಎಂದು ಮಾಡ್ತಿದ್ದ. ಸ್ವರ್ಣ ಅವರು ತಮ್ಮ ಮಗನ ಇನ್ನೊಂದು ಅವತಾರ ನೋಡಿ ಅವನ ಹಿಂದೆ ಗುರಾಯಿಸಿ ನೋಡ್ತಾ ನಿಂತಿದ್ರು. ಅಗಸ್ತ್ಯ ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಅದು ಇಂದುಗೆ ತಲೆನೋವು ಎಂದು ಅಲ್ಲಿ ಜಾಸ್ತಿ ನಿಲ್ಲದೆ ಕಾಲ್ಕಿತ್ತಿದ್ದ. ಇಂದು ಈಗ ಪರವಾಗಿಲ್ಲ ಅಮ್ಮ ಎಂದಳು. ಸ್ವರ್ಣ ಅವರು ಬಾ ಕೂತ್ಕೋ ಎಂದು ತಮ್ಮ ಪಕ್ಕ ಕೂರಿಸ್ಕೊಂಡು ಎಲ್ಲೋಗಿದ್ರಿ ನೀವಿಬ್ರು ಎಂದಳು. ಇಂದು ಮತ್ತೆದೇ ನೋಟ ಹರಿಸಿದ್ದು ಅಗಸ್ತ್ಯನ ಕಡೆಗೆ. ಅಗಸ್ತ್ಯ ಟೆಂಪಲ್ಗೆ ಹೋಗಿದ್ದು ಎಂದ ಕಾಫಿ ಕುಡಿಯುತ್ತ. ಶಂಕರ್, ಅದು ನಿಮ್ಮ ಅಕ್ಕ ದೀಪಕ್ ಮನೆಗೆ ಹೋದ್ಲು ಎಂದರು. ಅಗಸ್ತ್ಯ ಹುಬ್ಬು ಗಂಟಿಗೆ ಶಂಕರ್ ಅವ್ರನ್ನ ನೋಡ್ದ. ಸ್ವರ್ಣ ಅವರು, ಹ್ಞೂ ಅಗಸ್ತ್ಯ, ದೀಪಾ ದೀಪಕ್ ಇಬ್ರು ಅವ್ರ ಮನೆಗೆ ಹೋದ್ರು. ನಾವು ಎಷ್ಟೇ ಬೇಡ ಅಂದ್ರೂ ಮಾತು ಕೇಳದೆ ಹೋದ್ರು. ಅಗಸ್ತ್ಯ ಬಂದ ಮೇಲಾದ್ರೂ ಹೋಗಿ ಅಂದ್ರು ಕೇಳದೆ ಹೋದ್ರು ಎಂದರು ಶಂಕರ್ ಬೇಸರದ ಮುಖ ಮಾಡಿ. ಅಗಸ್ತ್ಯ ಬೇರೆ ಏನು ಹೇಳಿಲ್ಲ. ಸೀದಾ ಕಾಫಿ ಕಪ್ ಇಟ್ಟು ತನ್ನ ಅಕ್ಕನ ರೂಮ್ಗೆ ಹೋಗ್ತಾನೆ. ಅಲ್ಲಿ ಯಾವ ವಸ್ತುಗಳನ್ನು ತಗೊಂಡೋಗ್ಲಿಲ್ಲ, ಎಲ್ಲ ಹಾಗೆ ಇದ್ದು. ಆದ್ರೆ ದೀಪಾಲಿ ಮಾತ್ರ ತನಗೆ ಬೇಕಾದ ಕೆಲವು ಥಿಂಗ್ಸ್ ಮಾತ್ರ ತಗೊಂಡು ಹೋಗಿದ್ಲು. ಅಗಸ್ತ್ಯ ನಿಟ್ಟುಸಿರು ಬಿಟ್ಟು ಸಾರಿ ಅಕ್ಕ ಎಂದವನ ಮನಸ್ಸು ನೋವಿನಿಂದ ತುಂಬಿತು. ಅಗಸ್ತ್ಯ ಅಲ್ಲಿ ನಿಲ್ಲದೆ ಸೀದಾ ಹೊರಗೆ ಹೋಗ್ತಾನೆ. ಶಂಕರ್, ಅಗಸ್ತ್ಯ ಎಲ್ಲಿ ಹೋಗ್ತಿದ್ಯಾ ಎಂದರು ಕೇಳದವನ ತರ ಹೊರಗೆ ಹೋಗ್ತಾನೆ. ಇಂದು ಅಕ್ಕನ ಮನೆಗೆ ಹೋಗ್ತಿದ್ದಾರೆ ಅನ್ಸುತ್ತೆ ಎಂದು ಸ್ವರ್ಣ ಅವರ ಕೈ ಹಿಡಿದು, ಅಮ್ಮ ಎಲ್ಲ ಸರಿಯಾಗುತ್ತೆ, ಬೇಜಾರಾಗ್ಬೇಡಿ, ಇನ್ನೆಲ್ಲ ಒಳ್ಳೇದೇ ಆಗುತ್ತೆ, ನಿಮ್ಮ ಮಗ ಎಲ್ಲ ನೋಡ್ಕೋತಾರೆ ಎಂದು ಇಬ್ಬರಿಗೂ ಸಮಾಧಾನ ಮಾಡಿ ತಮ್ಮ ರೂಮ್ಗೆ ಹೋದ ಹುಡುಗಿಗೂ ದೀಪಾಲಿ ದೀಪಕ್ ಹೋಗಿದ್ದು ಬೇಸರ ಆಗಿದ್ರಿಂದ ಸಾರಿ ಹೇಳ್ಕೊಂಡು ಮನದಲ್ಲೇ. ಇತ್ತ ರಾತ್ರಿ ತುಸು ಲೇಟಾಗಿ ಮನೆಗೆ ಬಂದಿದ್ದ ಅಗಸ್ತ್ಯ ಲೈಟಾಗಿ ಡ್ರಿಂಕ್ಸ್ ಮಾಡಿ ಬಂದಿದ್ದ. ಸ್ವರ್ಣ ಮತ್ತೆ ಶಂಕರ್ ಅವರು ಬಂದು ನೋಡಿದ್ರು. ಅಗಸ್ತ್ಯ ಇಬ್ಬರ ಮುಖ ನೋಡಿ ತಲೆ ತಗ್ಗಿಸಿದವನು, ಅಕ್ಕ ಅಲ್ಲಿ ಚೆನ್ನಾಗಿದ್ದಾಳೆ, ನೀವು ಟೆನ್ಷನ್ ಇಲ್ಲದೆ ಊಟ ಮಾಡಿ ಮಲಗಿ, ನನಗೆ ಊಟ ಬೇಡ ಎಂದು ಅಲ್ಲಿಂದ ಬೇಗ ತನ್ನ ರೂಮ್ಗೆ ಹೋಗ್ತಾನೆ. ಸ್ವರ್ಣ ಅವರು ಒಮ್ಮೆ ಶಂಕರ್ ಅವರನ್ನ ನೋಡಿ, ಒಕೇಶನ್ ಅಂತ ಹೇಳಿ ಹೇಳಿ ಈಗ ನೋಡಿ ನಿಮ್ಮ ಮಗ ಖುಷಿಗೆ ದುಃಖಕ್ಕೆ ಅಂತ ಡ್ರಿಂಕ್ಸ್ ಮಾಡೋದು ಕಲ್ತಿದ್ದಾನೆ, ಎಲ್ಲ ನಿಮ್ಮಿಂದ ಎಂದು ಕೋಪದಲ್ಲಿ ಹೊರಗೋಗ್ತಾರೆ. ಶಂಕರ್ ಅವರು ತಲೆ ಕೊಡವಿ ತಾವು ತಮ್ಮ ರೂಮ್ಗೆ ಹೋಗ್ತಾರೆ. ಈತ ಅಗಸ್ತ್ಯ ರೂಮ್ಗೆ ಬಂದವನು ಅಲ್ಲೇ ಕೂತಿದ್ದ ಇಂದು ಮುಖ ನೋಡ್ದ. ಇಂದು, ಅಣ್ಣ ಅತ್ತಿಗೆ ಚೆನ್ನಾಗಿದ್ದಾರಾ? ಅಲ್ಲಿ ಯಾವುದೇ ಗಲಾಟೆ ಆಗಿಲ್ಲ ಅಲ್ವಾ? ದೀಪಕಣ್ಣ ಖುಷಿಯಾಗಿದ್ರಾ ಎಂದು ಒಂದೇ ಸಲ ಪ್ರಶ್ನೆ ಕೇಳ್ತಿದ್ಲು ಅಗಸ್ತ್ಯನ ಬಳಿ.
ಅಗಸ್ತ್ಯ ತಲೆ ತಗ್ಸಿ ತನ್ನ ಕೋಟ್ ತೆಗೆಯುತ್ತಾ ಹ್ಞೂ ಎಂದಷ್ಟೇ ಹೇಳ್ದ. ಇಂದು ಅಗಸ್ತ್ಯ ಕೋಟ್ ತೆಗೆಯೋಕ್ಕೆ ಕಷ್ಟಪಡುದು ನೋಡೋಕ್ಕೆ ಆಗದೆ ಹಿಂದಿನಿಂದ ಅವಳು ಸಹಾಯ ಮಾಡಿ ಕೋಟ್ ತೆಗೆದು ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದೀರಾ, ಯಾವ ಖುಷಿಗೆ? ಅಕ್ಕ ಮನೆ ಬಿಟ್ಟು ಹೋದ್ಲು ಅಂತನಾ, ಇಲ್ಲ ಅಕ್ಕ ತನ್ನ ಗಂಡನ ಮನೆಗೆ ಹೋದ್ಲು ಅಂತನಾ ಎಂದಳು ತುಸು ಗಡಸು ಧ್ವನಿಯಲ್ಲಿ. ಅಗಸ್ತ್ಯ ಒಮ್ಮೆ ಅವಳು ಮುಖ ನೋಡಿದ. ಇಂದು ನಾರ್ಮಲ್ ಆಗಿ ಹೀಗೆ ಚಿಕ್ಕ ಪುಟ್ಟ ಕಾರಣಕ್ಕೆಲ್ಲ ಡ್ರಿಂಕ್ಸ್ ಮಾಡುತ್ತಾ ಹೋದರೆ ಪ್ರತಿದಿನ ಡ್ರಿಂಕ್ಸ್ ಮಾಡಬೇಕಾಗತ್ತೆ ಎಂದಳು. ಅಗಸ್ತ್ಯ ಒಮ್ಮೆ ಅವಳ ಕೈ ಹಿಡ್ದ. ಇಂದು ಹುಪ್ಪು ಗಂಟಿಗೆ ಅವನ ಮುಖ ನೋಡಿ, ಸಾರಿ, ನಿಮ್ಮಿಷ್ಟ, ನಾನು ನಾನು ಜಸ್ಟ್ ನಿಮ್ಮ ಹೆಲ್ತ್ ಚೆನ್ನಾಗಿದೆಯಾ ಅನ್ನೋದಕ್ಕೆ ಹೇಳಿದೆ ಎಂದು ಅಗಸ್ತ್ಯನ ಕೈಯಿಂದ ತನ್ನ ಕೈ ಬಿಡಿಸ್ಕೊಳ್ಳೋಕ್ಕೆ ನೋಡಿದ್ಲು. ಅಗಸ್ತ್ಯ ಒಂದೆರಡು ಸೆಕೆಂಡು ಅವಳ ಮುಖ ನೋಡಿಬಿಟ್ಟು, ನಾಳೆ ನಿಮಗೊಂದು ಸರ್ಪ್ರೈಸ್ ಇದೆ, ನಿನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಎಂದು ತಾನು ಡ್ರೆಸ್ ಚೇಂಜ್ ಮಾಡಿ ಬಂದು ನೋಡಿದ್ರೆ ಆಲ್ರೆಡಿ ಹಿಂದೆ ಹೋಗಿ ತನ್ನ ಬೆಡ್ ಮೇಲೆ ಮಲಗಿದ್ಲು. ಅಗಸ್ತ್ಯ I trust you ಅಂತಾಳೆ, ಆದರೆ ನನ್ನಿಂದ ಹೀಗೆ ದೂರ ಇರ್ತಾಳೆ. ನಾನು ಡ್ರಿಂಕ್ಸ್ ಮಾಡಿದಾಗ ಇವಳು ಯತ್ವ ತತ್ವ ಚೆನ್ನಾಗಿ ಕಾಣ್ತಾಳೆ, ಹತ್ರ ಇದ್ದರೆ ನಾನೇನಾದರೂ ತಿಂದು ಬಿಡ್ತೀನ, ಏನೋ ಸ್ವಲ್ಪ ನೋಡ್ಬೋದು. ಅದಕ್ಕೂ ಮೀರಿ ಅವಳು ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ ಅನ್ಸಿದ್ರೆ ಅಬ್ಬಬ್ಬ ಅಂದರೆ ಒಂದು ಮುತ್ತು ಕೊಡ್ಬೋದು ಅಷ್ಟೆ. ನಾನು ಇನ್ನೇನು ಮಾಡ್ತೀನಿ, ನಾನು ತುಂಬ ಡೀಸೆಂಟ್ ಹುಡುಗ ಎಂದು ಮನದಲ್ಲೇ ಮಾತಾಡಿಕೊಂಡು, ಲೇ ಭರತ್, ನಾಳೆ ಇದೆ ಕಣೋ, ಏನೋ ಹೇಳ್ತಿದ್ಯಲ್ಲ ಕ್ಲಬ್ನಲ್ಲಿ, ಅದನ್ನು ನಾಳೆ ನನ್ನ ಮುಂದೆ ಹೇಳು, ಅಷ್ಟು ದಮ್ಮಿದ್ರೆ ಎಂದುಕೊಂಡು ತಾನು ಮಲಗ್ದ. ಎಂದಿನಂತೆ ಬೆಳಿಗ್ಗೆ ಎದ್ದ ಹುಡುಗಿ ಮುಖದಲ್ಲಿ ನಗು ಮಾಯ. ಅಗಸ್ತ್ಯನು ನೋಡ್ತಾನೇ ಇದ್ದ. ಹುಡುಗಿ ಸ್ವಲ್ಪನೂ ಲವಲವಿಕೆ ಇಲ್ಲದೆ ಕೆಲಸ ಮುಗಿಸಿ ರೆಡಿ ಆಗ್ತಾಳೆ. ಅಗಸ್ತ್ಯ ತಿಂಡಿ ಮುಗಿಸಿ ಅವಳನ್ನ ಸೆಟ್ಗೆ ಕರ್ಕೊಂಡೋದ್ರು ಹುಡುಗಿಯಿಂದ ಒಂದು ಮಾತಿಲ್ಲ, ಕತೆ ಇಲ್ಲ. ಅಗಸ್ತ್ಯ ಕಾರ್ ನಿಲ್ಲಿಸಿ ಬಾ ಎಂದು ಅವಳನ್ನ ಕರ್ಕೊಂಡು ಸೆಟ್ಗೆ ಹೋಗಿ, ಹೋಗು ನಾನು ಇಲ್ಲೇ ಇರ್ತೀನಿ ಎಂದು ಮೇಕಪ್ ರೂಮ್ಗೆ ಕಳಿಸ್ದ. ಆದರೆ ಇಂದು ಮಾತ್ರ ಮತ್ತೆ ಇವತ್ತು ನನಗೆ ಇಷ್ಟ ಇಲ್ಲದ ಕೆಲಸ ಮಾಡುವ ಸರದಿ. ಯಾಕಾದರೂ ಮೇಡಮ್ ಮಾತು ಕೇಳಿ ಸೈನ್ ಮಾಡಿದ್ನೋ ಎಂದು ಮನದಲ್ಲೇ ಬೇಜಾರು ಮಾಡಿಕೊಂಡು ನಿನ್ನೆ ಥರನೇ ರೆಡ್ ಆ್ಯಂಡ್ ರೆಡ್ ಡ್ರೆಸ್ನಲ್ಲಿ ರೆಡಿ ಮಾಡಿದ ಮೇಕಪ್ ಲೇಡಿ, ಮೇಡಮ್ ನಿಮ್ಮ ಮುಖದಲ್ಲಿ ಎಲ್ಲ ಸೂಪರ್ ಇದೆ, ಆದರೆ ನೀವ್ಯಾಕೆ ಹೀಗೆ ಸಪ್ಪಗಿದ್ದೀರಾ ಎಂದಳು. ಇಂದು ಏನೂ ಇಲ್ಲ ಎಂದವಳು ಮತ್ತೊಮ್ಮೆ ಡೈಲಾಗ್ ನೋಡಿಕೊಂಡು ಕೂರ್ತಾಳೆ. ಸ್ವಲ್ಪ ಸಮಯದ ನಂತರ ಮೇಡಮ್ ಲಾರೆನ್ಸ್ ಸರ್ ಕರೀತಿದ್ದಾರೆ ಎಂದು ಒಬ್ಬ ಸೆಟ್ ಹುಡುಗ ಕರೆದ. ಅದಕ್ಕೆ ಇಂದು ಇನ್ನಷ್ಟು ಬೇಜಾರಾಗಿ ಸಪ್ಪೆಯಾಗಿ ಹೊರಗೆ ಬರ್ತಾಳೆ. ಅಲ್ಲಿ ಲಾರೆನ್ಸ್, ಸಿ ಮಿಸ್ ಇಂದು, ನೀವು ಜಸ್ಟ್ ಫೀಲ್ that moment ಅಷ್ಟೇ, ಬೇರೇನು ಡೈಲಾಗ್ ಹೇಳದಿದ್ರು ನಮಗೆ ಬೇಕಾಗಿರೋದು ಆ ಫೀಲ್ ಎಕ್ಸ್ಪ್ರೆಷನ್ ನಮಗೆ ಬೇಕು ಅಷ್ಟೇ ಎಂದು are you ready ಎಂದರು. ಆದರೆ ಇಂದು ಮನದಲ್ಲೇ ಏನೂ ಚೇಂಜ್ ಆಗಲ್ಲ, ಅವ್ರು ಹೇಳಿ ಸುಳ್ಳು, ಏನೋ ಚೇಂಜ್ ಮಾಡ್ತೀನಿ ಅಂದರು. ನಿನ್ನೆನೆ ಸೀತಾರಾಮ್ ಮೇಡಮ್ ಹತ್ರ ನಾನು ಈ ಹ್ಯಾಡ್ ಮಾಡಲ್ಲ ಅಂತ ಹೇಳಿದರೆ ಅವರೇ ಏನಾದರೂ ಮಾಡೋರು ಅನ್ಸುತ್ತೆ ಎಂದುಕೊಂಡೆ ನಿಂತಿದ್ದ ಹುಡುಗಿ ಮುಂದೆ ಲಾರೆನ್ಸ್ ಶಾರ್ಟ್ಗೆ ರೆಡಿನಾ, ಟೇಕ್ the position ಎಂದರು. ಇಂದು ಅಲ್ಲೇ ನಿಂತು ತಲೆ ತಗ್ಗಿಸಿದವಳ ನಡು ಬಳಸಿದ ಕೈ ತುಂಬ ಆಪ್ತ ಅನಿಸಿತು. ನಿನ್ನೆ ಥರ ಎಕ್ಸ್ಪೋಸಿಂಗ್ ಆಗಿ ಅವಳ ನಡು ಬಳಸದೆ ಡೀಸೆಂಟ್ ಆಗಿ ಬಳಸಿಡಿದ. ಅವಳ ಪಕ್ಕದಲ್ಲಿ ನಿಂತ ವ್ಯಕ್ತಿ ಕಡೆ ತಿರುಗಿ ನೋಡಿಲು. ಇಂದು ಕಣ್ಣು ಆಶ್ಚರ್ಯದಲ್ಲಿ ಹರಳಿತು. ಎದುರಿದ್ದ ಹುಡುಗ ಪರ್ಫೆಕ್ಟ್ ಆಗಿ ನಿಂತಿದ್ದ ಅವಳ ಮುಖ ನೋಡುತ್ತ. ಇಂದು ಅಗಸ್ತ್ಯ ಅವರು ಎಂದು ಮನದಲ್ಲೇ ನುಡಿದು, ನೀವು ಎಂದವಳ ಮುಖದಲ್ಲಿ ಒಂದು ಸಣ್ಣ ಮಂದಹಾಸ ಮೂಡಿದ್ದು ನೋಡಿ ಅಗಸ್ತ್ಯ ಕೂಡ ಸಣ್ಣ ನಗು ಚೆಲ್ಲಿ ಫೋಕಸ್ the camera ಎಂದು ಅವಳ ಗಲ್ಲ ಹಿಡಿದು ತುಸು ಸ್ಟ್ರೈಟ್ ಮಾಡಿ ನಿಂತ. ಇಂದು ಎಂದಿನಂತೆ ಭಯಪಡದೆ ಅವಳಿಗೆ ಕೊಟ್ಟ ಡೈಲಾಗ್ ಹೇಳಿದ ಹುಡುಗಿ ಮುಖದಲ್ಲಿ ಆ ದೃಶ್ಯಕ್ಕೆ ತಕ್ಕನಾದ ಎಕ್ಸ್ಪ್ರೆಷನ್ ನೋಡಿದ ಲಾರೆನ್ಸ್ ಪರ್ಫೆಕ್ಟ್ ಎಂದು ಟೇಕ್ ಸಮ್ ಫೋಟೋಸ್ ಎಂದು ತಾನೇ ಕ್ಯಾಮರಾ ತಗೊಂಡು ಕೆಲವು ಫೋಟೋ ತಾವೇ ತೆಗೆದು ಶಾರ್ಟ್ ಓಕೆ ಎಂದು ಥಮ್ಸ್ ಅಪ್ ಮಾಡಿದ್ರು ನಗತ್ತ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.